ಮಹಾನಗರ ಪಾಲಿಕೆಗಳ ರಾಜ್ಯಾಧ್ಯಕ್ಷರಾಗಿರ್ತಕ್ಕಂಥ ಶ್ರೀಯುತ ಎ ಅಮೃತರಾಜ್ರವರಿಗೆ ಈ ಮಾಧ್ಯಮದ ಕಾರ್ಯಕ್ರಮಕ್ಕೆ, ಸಭೆಯ ಕಾರ್ಯಕ್ರಮಕ್ಕೆ ಅವರಿಗೆ ಆದರದ ಸ್ವಾಗತವನ್ನ ಕೋರ್ತಾ ಇದ್ದೇವೆ. ಅದೇ ರೀತಿಯಾಗಿ ನಮ್ಮ ಸಂಘದ ಉಪಾಧ್ಯಕ್ಷರಾಗಿರ್ತಕ್ಕಂಥ ಶ್ರೀಯುತ
ತಿಳಿದಿರುವಂತೆ ಬೃಹತ್ ಬೆಂಗಳೂರು ಮಹಾನಗರ ಪಾಲಿಕೆ, ಹಾಲಿ ಗ್ರೇಟರ್ ಬೆಂಗಳೂರು ಪ್ರಾಧಿಕಾರ. ನಮ್ಮ ಸಂಘವು ಅಸ್ತಿತ್ವಕ್ಕೆ ಬಂದ ನಂತರ ಬೃಹತ್ ಬೆಂಗಳೂರು ಮಹಾನಗರ ಪಾಲಿಕೆ ಆದಂಥ ಇದ್ದಂಥ ಸಮಯದಲ್ಲಿ ನಾವು ಪ್ರಪ್ರಥಮ ಬಾರಿಗೆ ವಾರಣಾಸಿಯ ಗಂಗಾ ನದಿ ತೀರದಲ್ಲಿ ಸುಮಾರು 1400ಕ್ಕೂ ಮೇಲ್ಪಟ್ಟು ಅಧಿಕಾರಿ ನೌಕರರು ಮತ್ತು ಅವರ ಕುಟುಂಬ ಸದಸ್ಯರನ್ನ ಕರೆದುಕೊಂಡೋಗಿ ಗಂಗಾ ನದಿ ತೀರದಲ್ಲಿ ಕರ್ನಾಟಕ ರಾಜ್ಯೋತ್ಸವನ ಬಹಳ ಅರ್ಥಪೂರ್ಣವಾಗಿ ಆಚರಣೆ ಮಾಡಿರುವುದು ತಮಗೆಲ್ಲ ತಿಳಿದಿರೋ ವಿಷಯ. ಆ ಒಂದು ಕಾರ್ಯಕ್ರಮದಲ್ಲಿ ಹಿರಿಯ ನಟಿಯಾದ ಶಿಲ್ಪಾ ಶೆಟ್ಟಿ ಅವರು, ಪ್ರೇಮ ಅವರು, ತಾರಾ ಅವರು, ಮೇಯರ್ ಮಾಜಿ ಮಹಾಪೌರರಾದ ಗೌತಮ್ ಸರ್ ಎಲ್ಲರೂ ಬಂದಿದ್ದರು. ತದನಂತರ ಎರಡನೇ ಕಾರ್ಯಕ್ರಮನ ನೇಪಾಳದ ಪಶುಪತಿನಾಥನ ಸನ್ನಿಧಿಯಲ್ಲಿ ಕಠ್ಮಂಡುವಿನಲ್ಲಿ ಸಹ ನಮ್ಮ ಸಂಘದ ವತಿಯಿಂದ ಬಹಳ ಅರ್ಥಪೂರ್ಣವಾಗಿ ಕಾರ್ಯಕ್ರಮನ ಆಯೋಜನೆ ಮಾಡಿದ್ವಿ. ಆ ಒಂದು ಕಾರ್ಯಕ್ರಮಕ್ಕೆ ಮೈಸೂರು ಮಹಾರಾಜರು ಮತ್ತು ಮೈಸೂರು ಮಹಾರಾಣಿಯವರು ಮತ್ತು ನಮ್ಮ ಎಲ್ಲ ಹಿರಿಯ ಅಧಿಕಾರಿಗಳು ಸಹ ಆ ಕಾರ್ಯಕ್ರಮದಲ್ಲಿ ಭಾಗವಹಿಸಿದರು. ತದನಂತರ ಮೂರನೇ ಕಾರ್ಯಕ್ರಮನ ಹರಿದ್ವಾರದ ಋಷಿಕೇಶ್ ಅಂದರೆ ಗಂಗಾ ನದಿ ತೀರದಲ್ಲಿ ಮೂರನೇ ಬಾರಿಗೆ ಕರ್ನಾಟಕ ರಾಜ್ಯೋತ್ಸವನ ಆಚರಣೆ ಮಾಡಿದ್ವಿ. ಈ ಒಂದು ಉದ್ದೇಶ ಘಟನೆ ತಮಗೆಲ್ಲ ತಿಳಿದಿರೋ ವಿಷಯ. ಪಹಲ್ಗಾಮ್ ದುರಂತ ಏನಾಯಿತು, ನಮ್ಮ ಭಾರತೀಯ ಪ್ರವಾಸಿಗರು ಪ್ರವಾಸಿಗರಿಂದ ಹೋದಂಥ ಸಂದರ್ಭದಲ್ಲಿ ಅವ್ರ ಮೇಲೆ ಹತ್ಯೆಯಾಗಿ ಬಹುಶಃ 22 ಪ್ರವಾಸಿಗರು ಹುತಾತ್ಮರಾಗಿದ್ದಾರೆ. ತಮಗೆಲ್ಲ ಒಂದು ತಿಳಿದಿರೋ ವಿಷಯ. ನಾವು ಬಹುಶಃ ಏಪ್ರಿಲ್ ತಿಂಗಳಲ್ಲಿ ಚಿಂತನೆ ಮಾಡ್ತಿರುವಾಗ 2025 ಯಾವ ರಾಷ್ಟ್ರದಲ್ಲಿ ಮಾಡಬೇಕು ಅಂತ ಚಿಂತನೆ ಮಾಡ್ತಿದ್ದಾಗ ನಮ್ಮ ಸಂಘದ ಪದಾಧಿಕಾರಿಗಳು ಹರೀಶು, ಮಂಜುನಾಥ್, ಸಾಯಿಶೇಖರ್ ಮತ್ತು ಇತರೆ ಎಲ್ಲ ಪದಾಧಿಕಾರಿಗಳು ಕೂತ್ಕೊಂಡು ಚರ್ಚೆ ಮಾಡಿದಂಥ ಸಮಯದಲ್ಲಿ ಯಾಕೆ ನಾವು ಪೆಹಲ್ಗಾಮ್ನಲ್ಲೇ ಈ ಸತಿ ರಾಜ್ಯೋತ್ಸವ ಕಾರ್ಯಕ್ರಮ ಮಾಡಬಾರ್ದು ಮತ್ತು ಏನು ಹತ್ಯೆಯಾದಂಥ ಭಾರತಾಂಬೆಯ ಮಕ್ಕಳಿಗೆ ಯಾಕೆ ಒಂದು ನುಡಿ ನಮನ ಕಾರ್ಯಕ್ರಮ ಮಾಡಬಾರ್ದು ಅಂತ ಚರ್ಚೆ ಮಾಡಿ ತೀರ್ಮಾನ ಮಾಡಿದಾಗ ಕೆಲವೇ ದಿನಗಳಲ್ಲಿ ನಾವು ಶ್ರೀನಗರದ ಪೆಹಲ್ಗಾಮ್ ಹೋಗಿ ಭೇಟಿ ಮಾಡ್ದೋ. ಭೇಟಿ ಮಾಡಿದಂಥ ಸಂದರ್ಭದಲ್ಲಿ ಯಾವುದೇ ರೀತಿ ಭಯಪಡುವ ವಾತಾವರಣ ಇಲ್ಲ, ಹಾಗಾಗಿ ಅಲ್ಲೇ ಮಾಡೋಣ ಈ ರಾಜ್ಯೋತ್ಸವ ಕಾರ್ಯಕ್ರಮನ ಅಂತ ನಮ್ಮ ಸಂಘದ ವತಿಯಿಂದ ಐತಿಹಾಸಿಕ ತೀರ್ಮಾನ ತೆಗೆದುಕೊಂಡು ಅದರಂತೆ ಸತತವಾಗಿ 4-5 ಬಾರಿ ನಮ್ಮ ಸಂಘದ ಎಲ್ಲ ಪದಾಧಿಕಾರಿಗಳು ಎಲ್ಲ ರೀತಿ ಸಿದ್ಧತೆ, ಪೂರ್ವಭಾವಿ ಸಿದ್ಧತೆಗಳನ್ನ ಮಾಡಿ ಅಂತಿಮವಾಗಿ ನಿನ್ನೆ ಪೂರ್ವಭಾವಿ ಸಿದ್ಧತೆ ಯಶಸ್ವಿಯಾಗಿ ಆಯಿತು. ಹಾಗಾಗಿ ಈ ಒಂದು ಸಂದರ್ಭದಲ್ಲಿ ನವೆಂಬರ್ 22ನೇ ತಾರೀಕು ಸಂಜೆ 3 ಗಂಟೆಗೆ ಶ್ರೀನಗರದ ಪೆಹಲ್ಗಾಮ್ನಲ್ಲಿ ಅರ್ಥಪೂರ್ಣವಾಗಿ ಕರ್ನಾಟಕ ರಾಜ್ಯೋತ್ಸವ ಕಾರ್ಯಕ್ರಮ ಮಾಡಿ, ಏನು ಪ್ರವಾಸಕ್ಕೆ ಅಂತ ಹೋದಂಥ ಸಂದರ್ಭದಲ್ಲಿ ಹತ್ಯೆಯಾದ ಭಾರತಾಂಬೆಯ ಮಕ್ಕಳಿಗೆ ಸಹ ನುಡಿ ನಮನ ಕಾರ್ಯಕ್ರಮ ಮಾಡಬೇಕು ಅಂತ ತೀರ್ಮಾನ ಮಾಡಿದ್ವಿ. ಈ ಒಂದು ಕಾರ್ಯಕ್ರಮಕ್ಕೆ ರಾಜ್ಯ ಸರ್ಕಾರಿ ನೌಕರ ಸಂಘದ ಸನ್ಮಾನ್ಯ ಶ್ರೀ ರಾಜ ಷಡಕ್ಷರಿ ಅವರು ಆಹ್ವಾನ ಬರ್ತಾ, ಅವರು ಬರ್ತಾ ಇದ್ದಾರೆ ಕಾರ್ಯಕ್ರಮಕ್ಕೆ. ಸಚಿವಾಲಯ ನೌಕರ ಸಂಘದ ಅಧ್ಯಕ್ಷರು ರಮೇಶ್ ಸಂಘ ಅವರು ಬರ್ತಾ ಇದ್ದಾರೆ. ಮಾಜಿ ಮಹಾಪೌರಗಳಾದ ಗೌತಮ್ ಕುಮಾರ್ ಸರ್ ಮತ್ತು ಸಂಪತ್ ರಾಜ್ ಸರ್ ಬರ್ತಾ ಇದ್ದಾರೆ. ನಮ್ಮ ಸಂಘದ ಕಾನೂನು ಸಲಹೆಗಾರರಾದ ಶ್ರೀನಿವಾಸ್ ಅವರು, ಹಿರಿಯ ವಕೀಲರು, ಅವರು ಸಹ ಬರ್ತಾ ಇದ್ದಾರೆ. ಖ್ಯಾತ ಹಿನ್ನೆಲೆ ಗಾಯಕಿ ಕುಮಾರಿ ಅನುರಾಧ ಭಟ್ ಅವರು ಸಹ ಈ ಒಂದು ಕಾರ್ಯಕ್ರಮಕ್ಕೆ ಬರ್ತಾ ಇದ್ದಾರೆ. ಹಾಗಾಗಿ ನಾವು ಏನು ಒಂದು ಹತ್ಯೆ ಆಗಿರೋದನ್ನ ಖಂಡಿಸಿದ್ದೀವಿ. ಅದು ಮುಂದಿನ ದಿನಗಳಲ್ಲಿ ನಾವು ಸಹ ಕನ್ನಡಿಗರು ಹೋಗಿ ಪೆಹಲ್ಗಾಮ್ ಅಂತ ಜಾಗದಲ್ಲಿ ರಾಜ್ಯೋತ್ಸವ ಕಾರ್ಯಕ್ರಮ ಮಾಡಿದೀವಿ ಅಂದ್ರೆ ಅಲ್ಲಿನ ಕಿಡಿಗೇಡಿಗಳಿಗೆ ಭಾರತೀಯರು, ಅದರಲ್ಲೂ ವಿಶೇಷವಾಗಿ ಕರ್ನಾಟಕದ ಜನ ಯಾವುದೇ ಬೆದರಿಕೆಗಳಿಗೆ, ಹತ್ಯೆಗಳಿಗೆ ಹೆದರಲ್ಲ. 400 ಜನ ಬಂದು ಒಂದು ಈ ಕಾರ್ಯಕ್ರಮ ಈ ನೆಲದಲ್ಲಿ ಮಾಡಿದ್ದಾರೆ ಅಂದ್ರೆ ಅವರು ಎದೆ ಜಗ್ಗನ್ಬೇಕು. ಅದು ನಾವು ಆ ಕಾರ್ಯಕ್ರಮ ಸಿದ್ಧತೆ ಅಲ್ಲಿ ಬಂದಾಗ ಅದು ವೀಕ್ಷಣೆ ಮಾಡಿದವ್ರು ಮಾತ್ರ ಗೊತ್ತಾಗುತ್ತೆ. ಆ ಥರ ತಯಾರಿ ಮಾಡ್ಕೊಂಡಿದ್ದೀವಿ. ಎಲ್ಲ ರೀತಿ ಪೂರ್ವ ಸಿದ್ಧತೆ ಆಗಿದೆ. ಈ ಒಂದು ಸಂದರ್ಭದಲ್ಲಿ ಅತ್ಯಂತ ಪ್ರಮುಖವಾಗಿ ಮಾಧ್ಯಮದವರ ಒಂದು ಸಹಕಾರ. ನಾವು ಕಷ್ಟಪಟ್ಟು ಮಾಡ್ತಾ ಇರೋ ಒಂದು ಕಾರ್ಯಕ್ರಮ. ಸುಮಾರು 6 ತಿಂಗಳುಗಳ ಕಾಲ ಆಗಿದೆ ನಾವು ಪದಾಧಿಕಾರಿಗಳು ನಿದ್ದೆ ಮಾಡಿ, ಹಗಲು ರಾತ್ರಿ ಹಗಲು ರಾತ್ರಿ ಅಂದೇ ವ್ಯವಸ್ಥೆಗಳು ಮಾಡಿಕೊಂಡು, ವಿಮಾನದ ಮೂಲಕ ವ್ಯವಸ್ಥೆಗಳು ಮಾಡಿ, ಪ್ರತಿಯೊಂದನ್ನು ಕಾನೂನು ಚೌಕಟ್ಟಲ್ಲಿ ಮತ್ತು ಒಂದು ಐತಿಹಾಸಿಕವಾಗಿ ಅವರ ಜೀವನ ಇರೋವರೆಗೂ ಯಾವತ್ತೂ ಮರಿಬಾರ್ದು. ಪೆಹಲ್ಗಾಮ್ ಒಂದು ರಾಜ್ಯೋತ್ಸವನ, ರಾಷ್ಟ್ರೀಯ ಮಟ್ಟದ ರಾಜ್ಯೋತ್ಸವನ ಯಾವತ್ತೂ ಅವರ ಜೀವನದಲ್ಲಿ ಮರೆಯೋಕೆ ಆಗಬಾರ್ದು ಅಂತ ಒಂದು ರೀತಿ ಕಾರ್ಯಕ್ರಮನ ಹಮ್ಮಿಕೊಂಡಿರೋದ್ರಿಂದ ತಮ್ಮೆಲ್ಲರಲ್ಲಿ ನಾವು ಮನವಿ ಮಾಡ್ಕೊಳ್ತೇವೆ. ಈ ಒಂದು ಕಾರ್ಯಕ್ರಮ ಯಶಸ್ವಿ ಆಗ್ಬೇಕಾದ್ರೆ ತಮ್ಮ ದೃಶ್ಯ ಮತ್ತು ಪತ್ರಿಕಾ ಮಾಧ್ಯಮದಿಂದ ಅದನ್ನ ಎಲ್ಲ ಕಡೆ ಪ್ರಚಾರ ಮಾಡಿ ನಮ್ಮ ಶ್ರಮಕ್ಕೆ ಫಲ ನೀಡಬೇಕು ಅಂತ ಈ ಸಂದರ್ಭದಲ್ಲಿ ತಮ್ಮಲ್ಲಿ ನಾನು ಅಮೂಲ್ಯವಾಗಿ ಮನವಿಯನ್ನು ಮಾಡಿಕೊಳ್ತಾ ಇದ್ದೀನಿ. ಯಾರಾದರೂ ಪ್ರಶ್ನೆ ಕೇಳೋದಂಗಿದ್ರೆ ಕೇಳ್ಬೋದು. ಅವರು ಸಂಗೀತ ಕಾರ್ಯಕ್ರಮನ ನಡೆಸ್ಕೊಡ್ತಾರೆ. ನಿನ್ನೆ ಬಹುಶಃ ನಾನು ಅದಕ್ಕೆ ಹೋಗಿದ್ದೆ ಸರ್. ನಿನ್ನೆ ಸಂಜೆ 8 ಗಂಟೆಗೆ ಬಂದೆ. ನನಗೆ ಅಲ್ಲಿಂದ ಒಂದು ಎಂಡಾರ್ಸ್ಮೆಂಟ್ ಕೊಟ್ಟಿದ್ರು. ತಾವು ದಯವಿಟ್ಟು ಡೆಪ್ಟಿ ಕಮಿಷನರ್ ಕಂಟ್ರೋಲರ್ ಅನಂತ್ ನಾಗ್ ಅಂತ ಒಂದು ಏರಿಯಾ ಇದೆ ಅದು ಶ್ರೀನಗರದ, ಅಲ್ಲಿ ಹೋಗಿ ಭೇಟಿ ಮಾಡಿ ಅಂತ ಒಂದು ಲೆಟರ್ ಕೊಟ್ಟಿದ್ರು. ಅದ್ರ ಪ್ರಕಾರ ನಿನ್ನೆ ನಾನೇ ಖುದ್ದಾಗಿ ಹೋಗಿ ಅಲ್ಲಿ ಅಮೃತ್ ಸಿಂಗ್ ಅಂತ IPS SP ಇದ್ದಾರೆ, ಸೀನಿಯರ್ SP, ಅವ್ರನ್ನ ಭೇಟಿಯಾಗಿ ಪತ್ರ ಕೊಟ್ಟು ಬಂದಿದ್ದೀವಿ. ಎಲ್ಲ ರೀತಿ ಭದ್ರತೆ ತಗೊಂಡಿದ್ದೀವಿ. ಆಗಲ್ಲ.
ರಾಜ್ಯದಿಂದ ಹೊರಗಡೆ ಮಾಡ್ಬೇಕಂತ ಈಗಾಗಲೇ ಮೂರ್ನಾಲ್ಕು ಕಾರ್ಯಕ್ರಮ ಮಾಡಿದ್ರಿ. ವಿಶೇಷವಾಗಿ ಇದನ್ನು ಕೂಡ ಮಾಡ್ತಾರೆ.
ಏನು ಉದ್ದೇಶ ಸರ್ ಇದು, ನಿಮ್ಮ ಉದ್ದೇಶ?
ಸರ್, ಇದು ಉದ್ದೇಶ ಒಂದೇ, ಅವ್ರು ಏನೇ ಮಾಡಿದ್ರು ಎದುರ್ತಾ ಇಲ್ವಲ್ಲ ಭಾರತೀಯರು, ಅದರಲ್ಲೂ ವಿಶೇಷವಾಗಿ ಕರ್ನಾಟಕದವರು. ಅವ್ರ ಉದ್ದೇಶ ತಮ್ಗೆ ಗೊತ್ತಿದೆ, ಸ್ಲೋಗನ್ ನೀವು ಹಿಂದೂನ ಹಿಂದೂನ ಅಂತಾನೆ ಮಾಡಿದ್ದಾರೆ. ಅಂದ್ರೆ ಮಾತ್ರ ಅವರ ಉದ್ದೇಶ ಏನು, ಭಯದ ವಾತಾವರಣ ಮಾಡಬೇಕು, ಯಾರು ಇಲ್ಲಿ ಬರಬಾರ್ದು ಅನ್ನೋ ಉದ್ದೇಶ ಇಟ್ಕೊಂಡೆ ಅವ್ರು ಮಾಡಿದ್ದು. ಅವ್ರು ಹೇಳದೆ ಹತ್ಯೆ ಮಾಡಿಲ್ಲ, ಪ್ರತಿಯೊಬ್ಬರಿಗೂ ಹಿಂದೂನ ಹಿಂದೂನ ಅಂತ ಮಾಡಿದ್ದಾರೆ. ಅದು ನಮ್ಮ ಮನಸ್ಸಿಗೆ ತಾಕಿದೆ. ನಾವೆಲ್ಲ ಭಾರತೀಯರು, ವಿಶೇಷವಾಗಿ ಕರ್ನಾಟಕದವರು, ನಾವು ಅಲ್ಲೇ ಮಾಡ್ತೀವಿ, ನೀವೇನ್ ಮಾಡ್ತೀರೋ ಮಾಡ್ಕೊಳ್ಳಿ ಅನ್ನೋ ಒಂದು ಸಂದೇಶ ರವಾನೆ ಮಾಡೋಕ್ಕೋಸ್ಕರ ನಾವು ಇದು ಒಂದು ಐತಿಹಾಸಿಕ ತೀರ್ಮಾನ ತಗೊಂಡು ಮಾಡ್ತಾ ಇದ್ದೀವಿ.
ಫ್ಲಾಗ್ ಹೋಸ್ಟಿಂಗ್ ಏನಾದ್ರು ಮಾಡ್ತೀರಾ?
ಫ್ಲಾಗ್ ಹಾಸ್ಟ್ ಮಾಡೋದು ಯಾರು ಸರ್ ಅಲ್ಲಿ? ಅಲ್ಲಿ ಯಾರನ್ನ ಸೈನ್ಯದವ್ರು ಮಾಡ್ತಾರಾ ಇಲ್ಲ ನೀವೇ ಯಾರನ್ನ ಮಾಡ್ತೀರಾ ಅಂತ?
ಇಲ್ಲ ಇಲ್ಲ, ಅದು ಆ ಕಾರ್ಯಕ್ರಮ ಏನು ಇಟ್ಕೊಂಡಿಲ್ಲ ಸರ್ ಅಲ್ಲಿ.
ಫ್ಲಾಗ್ ಹಾಸ್ಟ್ ಏನಿಲ್ವಾ?
ಇಲ್ಲ ಇಲ್ಲ, ತುಂಬಾ ಥಂಡಿ ಇದೆ ಸರ್ ಅಲ್ಲಿ. ನಿನ್ನೆ ನಾನು ಬಹುಶಃ ಹೋಗಿದ್ದೆ, ತುಂಬಾ ಥಂಡಿ ಇದೆ. ಅದು ಸ್ವಲ್ಪ ಅದ್ರ ಮಾತ್ರನೇ ವ್ಯವಸ್ಥೆ ಮಾಡ್ಕೋಬೇಕು ನಾವು ಅಷ್ಟೇ.
ಸರ್, ಎಷ್ಟು ಅವರ್ ಪ್ರೋಗ್ರಾಮ್ ಸರ್ ಅದು?
ಸರ್, 1 ಗಂಟೆ, 3 ಗಂಟೆಗೆ ಪ್ರಾರಂಭ ಮಾಡಿ 4 ಗಂಟೆಗೆ ಮುಗಿಸ್ಬಿಡ್ತೀವಿ ಸರ್. ತುಂಬಾ ಭಯಾನಕ ಚಳಿ ಇದೆ ಸರ್ ಅಲ್ಲಿ.
ಸರ್, ಈಗ ನಿಮ್ಮ ಸಂಘದಿಂದ ಏನಾರ ಸತ್ತವರಿಗೆ ಏನಾರ ಪರಿಹಾರ ಧನ ಅಂತ ಗೌರವಧನ ಥರ ಏನಾರ ಕೊಡ್ತಾ ಇದ್ದೀರಾ?
ಇಲ್ಲ, ಈಗಾಗಲೇ ರಾಜ್ಯ ಸರ್ಕಾರ ಮತ್ತು ಆ ರಾಜ್ಯಗಳು ಕೊಟ್ಟಿದ್ದಾರೆ. ಹಾಗಾಗಿ ನಾವು ಅದನ್ನೇನು ಚಿಂತನೆ ಮಾಡಿಲ್ಲ ಸರ್.
ಸರ್, ಇಲ್ಲಿ ಎಲೆಕ್ಟ್ರಾನಿಕ್ ಮೀಡಿಯಾದವರೆಲ್ಲ ಬರ್ತಿದ್ದಾರೆ, ಇಕ್ವಿಪ್ಮೆಂಟ್ಸ್ ಕ್ಯಾಮ್ರಾ ತಗೊಂಡು ಹೋಗ್ತಾರೆ, ಅದು ಹೆಂಗೆ ಸರ್ ಪರ್ಮಿಷನ್ ಇದೆ?
ಖಂಡಿತ ಸರ್, ಯಾರು ಭಯಪಡಂಗೇ ಇಲ್ಲ ಸರ್. ಅದಕ್ಕೆ ನಾನು ನಿದ್ದೆ 2 ಅವರ್ ಕಮ್ಮಿ ಮಾಡ್ತಾ ಇದ್ದೀನಿ ಈಗ. ಯಾಕಂದ್ರೆ ಇನ್ನೂ ಜವಾಬ್ದಾರಿ ಜಾಸ್ತಿ ಆಯಿತು. ಮಾಧ್ಯಮದವರು ಎಲೆಕ್ಟ್ರಾನಿಕ್ ಅಲ್ಲ, ಪತ್ರಿಕಾ ಮಾಧ್ಯಮದವರು ಬರ್ತಾ ಇರೋದ್ರಿಂದ ಈಗ ಜವಾಬ್ದಾರಿ ಜಾಸ್ತಿ ಆಯಿತು. ಏನು ನಿಮಗೆ ಪ್ರೋಟೋಕಾಲ್, ನಾವು ಅದನ್ನ ಗ್ರೂಪಲ್ಲಿ ಇಲ್ಲ, ನಾನು ಕೆಲವು ಗ್ರೂಪಲ್ಲಿ ಇದ್ದಾರೆ, ನಾನು ಅದನ್ನ ಹೇಳೋದಕ್ಕೂ ಇಚ್ಛೆ ಪಡಲ್ಲ. ವ್ಯವಸ್ಥೆ ನೋಡಿ ತಾವೇ ಖುಷಿ ಪಡಬೇಕು. ಪ್ರತಿಯೊಂದು ಪ್ರೋಟೋಕಾಲ್ ಅಂತ ಏನಿದೆ, ನೀವು ವಿಮಾನ ನಿಲ್ದಾಣ ಇಳೀತಿದ್ದಂಗೆ ಅಲ್ಲಿ ಗಾಡಿ ವ್ಯವಸ್ಥೆ, ಅಲ್ಲಿಂದ ನೀವು ಬರ್ತಿದ್ದಂಗೆ ವಸತಿ ವ್ಯವಸ್ಥೆ.
ಎಕ್ವಿಪ್ಮೆಂಟ್ಸ್ ಎಲ್ಲ ತರ್ಬೋದಾ?
ಇವತ್ತು ಎಲ್ಲ ಅಡುಗೆ ಭಟ್ರು 17 ಜನ ಹೋಗಿದ್ದಾರೆ. ಕೆಲವರು ಮಾಂಸಾಹಾರಿ ಪ್ರಿಯರು ಇರ್ತಾರೆ, ಸಸ್ಯಾಹಾರಿ ಪ್ರಿಯರು ಇರ್ತಾರೆ. ಅಲ್ಲಿನ ವಾತಾವರಣಕ್ಕೆ ತಕ್ಕಂತೆ ಇವನ್ ನಾವು ಯಾವ ಥರ ಅಂದರೆ ಊಟದ ವ್ಯವಸ್ಥೆ, ಮುದ್ದೆ ಊಟ ವ್ಯವಸ್ಥೆ ಸಹ ಮಾಡಿಟ್ಟಿದ್ದೀವಿ. ಪ್ರತಿಯೊಂದು ಕೆಲವರು ಮಧುಮೇಹ ಕಾಯಿಲೆ, ಶುಗರ್ ಪೇಷಂಟ್ಸ್ ಇರ್ತಾರೆ, ಅವ್ರಿಗೆ ಯಾವ ರೀತಿ ವ್ಯವಸ್ಥೆ ಮಾಡಬೇಕು ಅಂತ ಪ್ರತಿಯೊಂದೂ ವ್ಯವಸ್ಥಿತವಾಗಿ ಮಾಡಿದ್ದೀವಿ ಅದನ್ನು.
ಅಲ್ಲ, ಈಗ ಏರ್ಪೋರ್ಟಲ್ಲೆಲ್ಲ ಫ್ಲೈಟ್ಗಳಿಗೆ ಕ್ಯಾಮ್ರಾ ಎಕ್ವಿಪ್ಮೆಂಟ್ಸ್ ಅಲೋ ಇದೆಯಾ ಅಥವಾ ಅದು ಪರ್ಮಿಷನ್ ಎಲ್ಲ ಬೇಕಾಗುತ್ತಾ?
ಅದೊಂದು ನನಗೆ ಇದಿಲ್ವಲ್ಲ ಸರ್.
ಇಲ್ಲ, ಲಗೇಜ್ ಎಲ್ಲ ಹಾಕಿದ್ರೆ.
ಹೌದಾ?
ಲಗೇಜ್ ಎಲ್ಲ ಹಾಕ್ಬೋದು ಬಿಡಿ, ಅದು ಐತಿಹಾಸಿಕ ಪ್ರದೇಶ ಇದೆ. ಅದು ಬಿಟ್ಟರೆ ಶ್ರೀನಗರದಲ್ಲಿ ಒಂದು ಶಂಕರಾಚಾರ್ಯರದ್ದು ಒಂದು ದೇವಸ್ಥಾನ ಇದೆ, ಅದು ವಿಮಾನ ನಿಲ್ದಾಣ ಪಕ್ಕದಲ್ಲೇ. ಅದಿಲ್ಲದೆ ಒಂದು ಈಶ್ವರನ ದೇವಸ್ಥಾನ ಇದೆ. ಶಕ್ತಿಪೀಠಗಳು ತುಂಬಾ ಇದೆ, ದಾಲ್ ಲೇಕ್ ಇದೆ.
ದಾಲ್ ಲೇಕ್.
ಅದನ್ನ ಸಮಯ ನಿಗದಿ ಮಾಡಿ ತಮ್ಮ ಹತ್ರ ನಾನು 20ನೇ ತಾರೀಕು ನಮ್ಮ ಕಾರ್ಯಕ್ರಮ ಆದಮೇಲೆ ತಮ್ಮನ್ನೇ ಒಂದು ಚರ್ಚೆ ಮಾಡಿ ಅಲ್ಲಿ ವ್ಯವಸ್ಥೆ ಯಾವ ರೀತಿ ಮುಂದೆ ನೀವು ಏನಾದರೂ ಪ್ರವಾಸ ಮಾಡೋದಕ್ಕೆ ಇಚ್ಛೆ ಇದ್ರೆ ಅದನ್ನು ಸಹ ಮಾಡೋಕ್ಕೆ ನಮ್ಮ ಸಂಘ ತೀರ್ಮಾನ ಮಾಡ್ಕೊಂಡಿದೆ ಸರ್.
ಟೋಟಲ್ ಎಷ್ಟು ಜನ ಕರ್ಕೊಂಡು ಹೋಗ್ತೀವಿ? ಅಗ್ರಿ ಕೊಟ್ಟಿದ್ದಾರೆ ಸರ್ ಆರ್ಡರ್ಸ್, ಅವರು ಕರ್ಕೊಂಡು ಹೋಗಿ ಅಂತ.
ಯಾರು?
ಆ ಸ್ಟೇಟಿಂದ.
ಅವ್ರೇನಿಗೆ ಕೊಡ್ತಾರೆ ಸರ್? ಈಗ ಅವ್ರ ರಾಜ್ಯದಿಂದ ನಮಗೆ ಬರ್ತಾರೆ.
ಇಲ್ಲಿಂದ ಹೋಗ್ತಾ ಇದ್ದಾರೆ ಸರ್.
ಗೊತ್ತಾಯ್ತು ಸರ್. ಈಗ ಅಲ್ಲಿಂದ ಇಲ್ಲಿಗೆ ಎಷ್ಟು ಜನ ವಲಸೆ ಬರ್ತಾರೆ ದಿನ?
ಜಾಸ್ತಿ ಜನ
ಅವೆಲ್ಲ ಇಲ್ಲ ಸರ್, ಅದು ನಮ್ಮ ಹಕ್ಕದು, ಪ್ರಜಾಪ್ರಭುತ್ವ ಅಲ್ವಾ? ಯಾರಿಗೂ ಕೇಳಕ್ ಹಕ್ಕಿಲ್ಲ.
ಪ್ರವಾಸಿಗರು ಎಷ್ಟು ಬೇಕು ಜನ?
ಅವ್ರು ಹಂಗೆ ಮಾಡಿದ್ರೆ ಆದೇಶ ಹೊರಡಿಸ್ಬಿಡ್ಬೇಕು. ನಾನು ಟೂರಿಸಂ ಡೆವಲಪ್ಮೆಂಟ್ ಅವ್ರ ಹತ್ರ ಚರ್ಚೆ ಮಾಡಿದ್ದೀನಿ, ಆಮೇಲೆ ಅಲ್ಲಿರೋ ಸಂಘ ಸಂಸ್ಥೆಯವ್ರ ಹತ್ರ ಚರ್ಚೆ ಮಾಡಿದ್ವಿ. ಸಂಪೂರ್ಣವಾಗಿ ಟೂರಿಸಂ ಅವ್ರಿಗೂ ಅನುಕೂಲ ಆಗ್ತಾದೆ. ಟೂರಿಸಂ ಝೀರೋ ಆಗಿದೆ ಈಗ, ಪ್ರವಾಸಿಗರು ಯಾರು ಹೋಗ್ತಾ ಇಲ್ಲ ಅಲ್ಲಿ, ಅವ್ರದ್ದು ಯಾವುದೇ ರೀತಿ ಪರ್ಚೇಸಿಂಗ್ ಆಗ್ತಾ ಇಲ್ಲ, ಟ್ರಾನ್ಸ್ಪೋರ್ಟೇಷನ್ ಆಗ್ತಾ ಇಲ್ಲ.
ಪ್ರೋಗ್ರಾಮ್ ಸ್ಟ್ರಕ್ಚರ್ ಮಾಡೋದು, ಪ್ರೋಗ್ರಾಮ್ ಸ್ಟ್ರಕ್ಚರ್ ಎಕ್ಸ್ಪ್ಲೇನ್ ಮಾಡ್ತಾರೆ, ಪ್ರೋಗ್ರಾಮ್ ಏನಿರುತ್ತೆ, ಏನಿಲ್ಲ.
ಹಾಗಾಗಿ ಅವ್ರು 400 ಜನ ಬರ್ತಾ ಇರೋದ್ರಿಂದ ಅವರು ಸಂತಸ ಬಹಳ ವ್ಯಕ್ತಪಡಿಸ್ತಾ ಇದ್ದಾರೆ. ಅದರಲ್ಲಿ ನಮ್ಮ ಪರವಾಗಿ ನಮಗೆ ಸಹಾಯ ಮಾಡೋರು ಸುಮಾರು ಜನ ಇದ್ದಾರೆ. ನಾವು ಎರಡು ಥರ ಮಾಡಿದ್ದೀವಿ. ಕಾರ್ಯಕ್ರಮ ನಡೆಯೋದು ಜಮ್ಮು ಕಾಶ್ಮೀರದ ಒಂದು ನದಿ ಇದೆ ಕ್ಲಬ್ ಹತ್ರ, ನದಿ ತೀರದಲ್ಲಿ ಮಾಡ್ತಾ ಇದ್ದೀವಿ. ಇಲ್ಲ ಬೇಡ, ಸ್ವಲ್ಪ ಚಳಿ ವಾತಾವರಣ ಇದೆ ಅಂದರೆ ಜಮ್ಮು ಕಾಶ್ಮೀರ ಕ್ಲಬ್ ಇದೆ, ಇದೇ ಥರ ಸಭಾಂಗಣ ಇದೆ, ಸಭಾಂಗಣದಲ್ಲಿ ಮಾಡ್ತೀವಿ. ಒಂದೇ ಒಂದು ಸಂದೇಶ ರವಾನೆ ಆಗೋದೇನೆಂದರೆ, ಇಷ್ಟೆಲ್ಲ ಆದರೂ ಸಹ 6 ತಿಂಗಳು 7 ತಿಂಗಳಿಗೆ ಕೆಚ್ಚನೆಯ ಕರ್ನಾಟಕದ ಕನ್ನಡಿಗರು ಬಂದು ಈ ಒಂದು ನೆಲದಲ್ಲಿ ರಾಜ್ಯೋತ್ಸವ ಕಾರ್ಯಕ್ರಮ ಮಾಡಿದ್ದಾರೆ ಅಂದರೆ ಅವರ ಗುಂಡಿಗೆ ಎಂತ ಗುಂಡಿಗೆ ಅಂತ ಸಂದೇಶ ರವಾನೆ ಆಗೋದು ಒಂದು ನಿಟ್ಟಿನಲ್ಲಿ ನಾವೊಂದು ಈ ತೀರ್ಮಾನ ತೆಗೆದುಕೊಂಡಿದ್ದೀವಿ.
ಸರ್, ಪಹಲ್ಗಾಮಲ್ಲಿ ವಾಸಿಯಾಗಿರೋರು ಯಾರಿಗಾರ ನಾವು ನಿಮ್ಮ ಕಡೆಯಿಂದ ಕನ್ನಡ ರಾಜ್ಯೋತ್ಸವ ಪ್ರಶಸ್ತಿ ಏನಾರು ಕೊಡೋದು ಸಂಪ್ರದಾಯ ಏನಾರ ಇದೆಯಾ?
ಸರ್, ಅದು ಅಲ್ಲಿ ಎಲ್ಲ ನಮ್ಮ ಸೈನಿಕರು ಯೋಧರೇ ಜಾಸ್ತಿ ಇರೋದು, ತಮಿಳ್ನಾಡವ್ರಾಗ್ಬೋದು, ತೆಲುಗು ಕರ್ನಾಟಕದವರು. ಅಲ್ಲಿ ಮನವಿ ಮಾಡ್ದೋ ಯಾರ್ಯಾರಿದ್ದಾರೆ ಎಲ್ಲರೂ ಕಾರ್ಯಕ್ರಮಕ್ಕೆ ಕಳಿಸಿ ಅವ್ರಿಗೂ ಸನ್ಮಾನ ಮಾಡ್ತೀವಿ ಅಂತ. ಅಲ್ಲಿನ ಒಂದು ಆರ್ಮಿ ಆಫೀಸರ್ಸು ಅದಕ್ಕೆ ಒಪ್ಪಲಿಲ್ಲ. ಯಾಕಂದರೆ ಎಲ್ಲ ಭದ್ರತೆ ದೃಷ್ಟಿ. ಮೊನ್ನೆ ಒಂದು ಅನಿರೀಕ್ಷಿತವಾಗಿ ಶ್ರೀನಗರ ಪೊಲೀಸ್ ಠಾಣೆಯಲ್ಲೇ ಒಂದು ಘಟನೆ ನಡೆದಿರೋದ್ರಿಂದ ಅವರು ಅದನ್ನೆಲ್ಲ ತೊಳ್ಕೊಂಡು ಫುಲ್ಲು ನೀವು ರಸ್ತೆ ಉದ್ದಕ್ಕೂ ಶ್ರೀನಗರ ಏರ್ಪೋರ್ಟ್ ಇಳಿತಿದ್ದಂಗೆ ಪಹಲ್ಗಾಮ್ ಅವ್ರಿಗೂ ಏನಿಲ್ಲ ಅಂದ್ರೆ ಒಂದು 1000 ಜನ ಆರ್ಮಿಯವ್ರು ಬರ್ತಾರೆ.
ಹ್ಞೂ. ಎಲ್ಲರೂ ಬಿಟ್ಕೊಂಡು ಇದು ಮಾಡೋಕ್ಕಾಗಲ್ಲ ಸರ್, ಎಕ್ಸ್ಪ್ಲೇನ್ ಮಾಡೋಕೆ 370 ಪೇಜು.
ರಸ್ತೆ ಉದ್ದಕ್ಕೂ ಒಂದೊಂದು ಅಡಿಗೂ ಒಂದೊಂದು ಒಂದೊಂದು ಕಿಲೋಮೀಟರ್ಗೂ ಆರ್ಮಿ, ತುಂಬ ಭದ್ರತೆ ಇದೆ. ಹಾಗಾಗಿ ಯಾವುದೇ ರೀತಿ ಆತಂಕ ಸರ್.
ಸರ್, ಅಲ್ಲ, ಆ ಸ್ಥಳಕ್ಕೇನು ಅವಕಾಶ ಇಲ್ಲ ಸರ್, ಪಹಲ್ಗಾಮ್ ಇನ್ಸಿಡೆಂಟ್ ಆದ ಸ್ಥಳಕ್ಕೆ?